Vijay Deverakonda Vijay Deverakonda troll ಮಾಡೋ ಮುನ್ನ ಇಲ್ನೋಡಿ! ನಟ ಏನ್ಮಾಡಿದ್ರು ಗೊತ್ತಾ? ರಶ್ಮಿಕಾರನ್ನು ಟ್ರೋಲ್ ಮಾಡ್ತೀರಂತ ಅವರ ರೂಮರ್ಡ್ ಬಾಯ್ ಫ್ರೆಂಡ್ನನ್ನು ಟ್ರೋಲ್ ಮಾಡ್ತೀರಾ? ಹುಷಾರು. ನಟ ಏನ್ ಮಾಡಿದ್ದಾರೆ ಗೊತ್ತಾ? The family star cinema ಬಗ್ಗೆ ವದಂತಿಗಳನ್ನು ಹಬ್ಬಿಸುತ್ತಿರುವವರ ವಿರುದ್ಧ ಸಿನಿಮಾ ಟೀಮ್ ಸೈಬರ್ ಕ್ರೈಂಗೆ ದೂರು ನೀಡಿದೆ. ಟಾಲಿವುಡ್ ಸ್ಟಾರ್ vijay devarakonda ಅಭಿನಯಿಸಿರುವ the family star cinema ತಂಡ ಚಿತ್ರದ ಬಗ್ಗೆ ಬಹುನಿರೀಕ್ಷೆಗಳನ್ನು ಇಟ್ಟುಕೊಂಡಿತ್ತು. ಶುಕ್ರವಾರ ತೆರೆಕಂಡ the family star cinema ನಿರೀಕ್ಷಿಸಿದಷ್ಟು ಯಶಸ್ವಿ ಕಂಡಿಲ್ಲ. ಸಿನಿಮಾ ನೋಡಿದ ಮಂದಿ ಚಿತ್ರದ ಬಗ್ಗೆ ನೀರಸ ಪ್ರತಿಕ್ರಿಯೆ ಹಾಗೂ ಕಳಪೆ ವಿಮರ್ಶೆಗಳನ್ನು ನೀಡಿದ್ದಾರೆ. vijay devarakonda ಹಾಗೂ ಮೃಣಾಲ್ ಠಾಕೂರ್ ಅಭಿನಯಿಸಿರುವ the family star cinema success ಕಾಣುತ್ತದೆ ಎಂಬ ನಿರೀಕ್ಷೆಯು ಹುಸಿಯಾಗಿದ್ದು, ಸಿನಿಮಾ ನೆಲಕಚ್ಚಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ಬಗ್ಗೆ ಸಾಕಷ್ಟು ಟ್ರೋಲ್ ಕಂಡುಬರುತ್ತಿವೆ. ಡಿಯರ್ ಕಾಮ್ರೇಡ್ liger, kushi ನಂತರ ಬಂದ the family star cinema box ಆಫೀಸ್ನಲ್ಲಿ ಗೆಲ್ಲೋದು ಬಿಡಿ, ಟ್ರೋಲಿಗರಿಗೆ ಆಹಾರವಾಗಿದೆ. ಸಿನಿಮಾ ತೆರೆಕಂಡ ಮೂರೇ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ನೆಗೆಟಿವ್ ಆಗಿ ಸಾಕಷ್ಟು ಸದ್ದು ಮಾಡುತ್ತಿದೆ. ಇದರಿಂದ ಬೇಸತ್ತ the family star cinema ತಂಡ ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾವನ್ನು ನೆಗೆಟಿವ್ ಆಗಿ ಬಿಂಬಿಸುತ್ತಿರುವ ವಿರುದ್ಧ ದೂರು ನೀಡಿದ್ದಾರೆ. vijay devarakonda ಹಾಗೂ ಇವರ ಸಿನಿಮಾ ಬಗ್ಗೆ ಬೇಕಂತಲೇ ಜನರಿಗೆ ತಪ್ಪು ಕಲ್ಪನೆ ಹುಟ್ಟಿಸುತ್ತಿದ್ದಾರೆ. ಇಂತಹವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ನಟ vijay devarakonda ಮ್ಯಾನೇಜರ್ ಹಾಗೂ vijay devarakonda ಅಭಿಮಾನಿ ಬಳಗದ ಅಧ್ಯಕ್ಷ ಹೈದರಾಬಾದ್ನ ಮಾಧಪುರದಲ್ಲಿರುವ ಸೈಬರ್ ಕ್ರೈಂ ಪೊಲೀಸರಿಗೆ ದೂರು ನೀಡಿದ್ದಾರೆ. ಟ್ರೋಲಿಗರಿಂದ ಚಿತ್ರದ ಕಲೆಕ್ಷನ್ ಮೇಲೆ ಭಾರೀ ಪೆಟ್ಟು ಬಿದ್ದಿದೆ. ಕೂಡಲೇ ನೆಗೆಟಿವ್ ಟ್ರೋಲರ್ಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಶ್ರೀ ವೆಂಕಟೇಶ್ವರ ಕ್ರಿಯೇಷನ್ಸ್ ಬ್ಯಾನರ್ನಲ್ಲಿ ನಿರ್ಮಾಣವಾದ ಪರಶುರಾಮ್ ನಿರ್ದೇಶನದ the family star cinema ಪ್ರೇಕ್ಷಕರನ್ನು ರಂಜಿಸುವಲ್ಲಿ ವಿಫಲವಾಗಿದೆ ಎಂಬ ಮಾತು ಕೇಳಿಬರುತ್ತಿದೆ. vijay devarakonda, ಮೃಣಾಲ್ ಠಾಕೂರ್ ಅಭಿನಯಿಸಿರುವ ಈ ಸಿನಿಮಾ ಟ್ರೇಲರ್ ಮೂಲಕ ಸಖತ್ ಸದ್ದು ಮಾಡಿತ್ತು. ಸಂಕ್ರಾಂತಿ ವೇಳೆಗೆ ರಿಲೀಸ್ ಆಗಬೇಕಿದ್ದ ಸಿನಿಮಾ ಕೆಲವು ಕಾರಣಗಳಿಂದ ಏಪ್ರಿಲ್ ಐದರಂದು ತೆರೆ ಕಂಡಿತು. ತೆಲುಗು ಹಾಗೂ ತಮಿಳು ಭಾಷೆಯಲ್ಲಿ the family star cinema ತೆರೆಗೆ ಬಂದಿದೆ. ಆದರೆ ಇದರಲ್ಲಿ ಮೃಣಾಲ್ ವಿಜಯ್ ಕೆಮಿಸ್ಟ್ರಿ ವರ್ಕೌಟ್ ಆಗಿದೆ. ಕತೆ ಸಿನಿ ಪ್ರೇಕ್ಷಕರಿಗೆ ಇಷ್ಟವಾಗಿಲ್ಲ ಎಂಬ ವಿಮರ್ಶೆಗಳು ಕೇಳಿಬಂದಿದೆ. ಅಷ್ಟೇ ಅಲ್ಲದೆ ಸಿನಿಮಾದಲ್ಲಿನ ಸಂಗೀತ ಸಂಯೋಜನೆಯೂ ಸಹ ಮನತಟ್ಟುವಂತಿಲ್ಲ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ವ್ಯಕ್ತಪಡಿಸಿದ್ದಾರೆ. ನಟ vijay devarakonda ಸಿಬ್ಬಂದಿಯೊಬ್ಬರು ಟ್ವಿಟರ್ ಖಾತೆಯಲ್ಲಿ ಚಿತ್ರವೊಂದನ್ನು ಹಂಚಿಕೊಂಡಿದ್ದಾರೆ. ಚಿತ್ರ ಹಾಗೂ ನಟನ ಬಗ್ಗೆ ನೆಗೆಟಿವ್ ಟ್ರೋಲ್ ಮಾಡುತ್ತಿರುವವರ ವಿರುದ್ಧ ಪೊಲೀಸರಿಗೆ ದೂರು ನೀಡಿರುವ ಫೋಟೋವನ್ನು ಹಂಚಿಕೊಂಡಿದ್ದಾರೆ. ಈಗಾಗಲೇ ಕ್ರಮ ತೆಗೆದುಕೊಳ್ಳಲಾಗಿದೆ ಮತ್ತು ನಕಲಿ ಖಾತೆಗಳನ್ನು ಪತ್ತೆಹಚ್ಚಲು ಪ್ರಾರಂಭಿಸಿದ್ದಾರೆ. ನಕಲಿ ಐಡಿಗಳು ಮತ್ತು ಬಳಕೆದಾರರನ್ನು ಪತ್ತೆಹಚ್ಚುತ್ತಿದ್ದಾರೆಂದು ತಿಳಿಸಿದ್ದಾರೆ.
The family star cinema ತೆರೆ ಕಾಣುವುದಕ್ಕೂ ಮುಂಚೆಯೇ ಟ್ರೋಲ್ ಶುರುವಾಗಿತ್ತು. ತೆಲುಗು ಒನ್ ಡಾಟ್ ಕಾಮ್ ವರದಿಯ ಪ್ರಕಾರ ಫ್ಯಾಮಿಲಿ ಸ್ಟಾರ್ ಮಾಡಿದ ನಿರ್ಮಾಣ ಸಂಸ್ಥೆ ಶ್ರೀ ವೆಂಕಟೇಶ್ವರ ಕ್ರಿಯೇಷನ್ಸ್ ಕೂಡ ಇಂತಹ ಆನ್ಲೈನ್ ಚಟುವಟಿಕೆಗಳ ಬಗ್ಗೆ ಗಮನಹರಿಸಿದೆ. vijay devarakonda ಮ್ಯಾನೇಜರ್ ಅನುರಾಗ್ ಹಾಗೂ ವಿಜಯ್ ಅಭಿಮಾನಿ ಬಳಗದ ಅಧ್ಯಕ್ಷ ನಿಶಾಂತ್ ಕುಮಾರ್ ಸೈಬರ್ ಕ್ರೈಂ ಪೊಲೀಸರಿಗೆ ದೂರು ನೀಡುವಾಗ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗಿರುವ ಚಿತ್ರಗಳು, ಖಾತೆಗಳ ಸ್ಕ್ರೀನ್ಶಾಟ್ಗಳು ಮತ್ತು ಮಾಹಿತಿಯನ್ನು ಒದಗಿಸಿದ್ದಾರೆ. ಸಿನಿಮಾ ರಿಲೀಸ್ ಆದಾಗ ಟ್ವಿಟರ್ ವಿಮರ್ಶೆಯು ನೆಗೆಟಿವ್ ಆಗಿತ್ತು. ಅಷ್ಟಾಗಿ ಪಾಸಿಟಿವ್ ವಿಮರ್ಶೆ ಈ ಸಿನಿಮಾ ಬಗ್ಗೆ ಕೇಳಿಬಂದಿಲ್ಲ. ಇದು ವಿಜಯ್ ದೇವ.